ಇಲ್ಲ, ಒಂದು ಕೆಲಸ ಮಾಡಿ, ಪಕ್ಕ ಟೇಬಲ್ಲೇ ಮೂರಡಿ ಹೈಟ್ ಬರುತ್ತಲ್ವಾ, ಆ ಅದ್ರದಲ್ಲಿ ಮಾಡಿಬಿಡಿ.
ಬರುತ್ತಣ್ಣ. ಸ್ಟ್ಯಾಂಡಲ್ಲಿ ಎರಡೂವರೆ ಅಡಿ ಎರಡೂವರೆ ಅಡಿ ಸ್ಟ್ಯಾಂಡ್ ಹಾಕ್ಬಿಟ್ಟು ಪೈಪ್ ಹಾಕ್ಬಿಟ್ಟು ಬಟ್ಟೆ ಕಟ್ಬಿಟ್ಟು ಆ ಥರ ಮಾಡಲಾ ಅಣ್ಣ?
ಹಂಗೆ ಬೇಡ ಭಯ, ಇದು ಟೇಬಲೇ ಮಾಡಿಬಿಡಿ.
ಸರಿ ಸರಿ ಅಣ್ಣ.
ಇಲ್ಲಿ ಚೇರ್ ಹಾಕಿ ಇಲ್ಲಿ ಕೂತ್ಕೋತಾರೆ, ಬಂದವರು ಇಲ್ಲಿ ಕೆಳಗಿಂದನೇ ಹೋಗ್ತಾರೆ, ನಾವು ಮೇಲೆ ಹತ್ಸೋದು ಬೀಳ್ಸೋದೆಲ್ಲ ಬೇಡ.
ಓಕೆ ಅಣ್ಣ. ಸರಿ ಅಣ್ಣ, ಆಯ್ತು
ಹಲೋ ಸರ್, ಹಾಂ ಸರ್, ಇದ್ರ ಮೇಲೆ ರೆಡ್ ಮ್ಯಾಟ್ ಹಾಕಿ
ಆಯ್ತಣ್ಣ ಆಯ್ತಣ್ಣ,
ಕಂಪ್ಲೀಟಾಗಿ ತೋರಿಸಿದ್ವಲ್ಲ ನಾವು ಈ ಈ ಲೈನಲ್ಲಿ.
ಗೊತ್ತಾಯ್ತಣ್ಣ. ಸರಿ ಸರಿ ಅಣ್ಣ.
ಇನ್ನೊಂದು ಸ ಒಂದು ಸೆಕೆಂಡ್ ಕೃಷ್ಣಯ್ಯರು ಬರ್ತಾರೆ ಈಗ, ಸ್ಪೆಷಲ್ ಆಫೀಸರು.
ಸರಿ ಅಣ್ಣ. ಇತ್ತಣ್ಣ, ಅಲ್ಲೇ ಅಲ್ಲೇ ಸಾಕು ಎರಡೇ.
ಹಾಂ, ತೊಂದರೆ ಇಲ್ಲ, ಕಾಣ್ಬಿಟ್ಟು ಅದನ್ನು ಸಪೋರ್ಟ್ ಕೊಟ್ಟು ಮಾಡಿ.
ಸರಿ ಸರಿ.
ಏನಣ್ಣ,
ಅಣ್ಣ, ಈಗ ನಾಳೆ ಸಚಿವರು ಕೇಂದ್ರ ಸಚಿವರು ಬರ್ತಿದ್ದಾರೆ, ಏನೆಲ್ಲ ಪ್ಲಾನ್ ಇದೆ, ಯಾವ ರೀತಿ ಜನತಾ ದರ್ಶನ ನಡೆಯುತ್ತೆ ನಾಳೆ?
ಈಗ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆದ ಮೇಲೆ ಸಾಂಕೇತಿಕವಾಗಿ ಕೇಂದ್ರ ಮಂತ್ರಿಗಳಾಗಿ ಪ್ರಮಾಣವಚನ ಸ್ವೀಕಾರ ಬಂದೋಗಿದ್ದರು. ಇವತ್ತು ನಾಳೆ ಹತ್ತು ಗಂಟೆಗೆ ಸರಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಭವನದಲ್ಲಿ ಅವರ ಜನಸ್ಪಂದನ ಕಾರ್ಯಕ್ರಮವನ್ನು ಅಧಿಕಾರಿಗಳ ಜೊತೆಗೂಡಿ ಪ್ರಾರಂಭ ಮಾಡ್ತಾರೆ. ಸಂಜೆ ನಾಲ್ಕು ಐದು ಗಂಟೆ ತನಕನೂ ಜನಸಾಮಾನ್ಯರ ಮಧ್ಯೆಯೇ ಇದ್ದು ಅವರ ಅಹವಾಲುಗಳನ್ನು ಸ್ವೀಕರಿಸಿ ಸಂಬಂಧಪಟ್ಟವರ ಗಮನ ಸೆಳೀತಕ್ಕಂಥ ಕೆಲಸವನ್ನು ಮಾಡಿಸ್ತಾರೆ.
ಸಾಕಷ್ಟು ನಿರೀಕ್ಷೆ ಇಟ್ಕೊಂಡು ಕುಮಾರಸ್ವಾಮಿ ಅವ್ರನ್ನ ಗೆಲ್ಲಿಸಿರುವಂಥದ್ದು, ನಾಳಿನ ಕಾರ್ಯಕ್ರಮದಲ್ಲಿ ಜನಗಳಿಗೆ ನೆರವಾಗ್ತಾರೆ, ಪ್ರಯೋಜನ ಆಗುತ್ತೆ ಅಂತ ಹೇಳ್ತೀರಾ?
ನೂರಕ್ಕೆ ನೂರು ಭಾಗ ನನ್ನ ಜಿಲ್ಲೆಯ ಜನ ಏನು ತುಂಬು ಹೃದಯದ ಆಶೀರ್ವಾದವನ್ನು ಮಾಡಿದ್ದಾರೋ ಕುಮಾರಣ್ಣವ್ರ ಬಗ್ಗೆ ಭಾಳ ಅಪೇಕ್ಷೆಗಳನ್ನು ಇಟ್ಕೊಂಡು ಆ ಜನರ ಅಪೇಕ್ಷೆಗಳನ್ನು ಈಡೇರಿಸುವಂಥ ಕಾರ್ಯಕ್ರಮಗಳನ್ನು ಬಹುತೇಕ ಅರ್ಧ ಈ ದೇಶದ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡ್ತಾಯಿದ್ರೆ, ಇನ್ನರ್ಧ ಸಮಯವನ್ನು ನನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದ ಜನದ ಋಣ ತೀರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರಮಿಸ್ತಾ ಇದ್ದಾರೆ. ಹಲವಾರು ಬಾರಿ ನಾವು ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಅವರ ಕಾರ್ಯಗತವನ್ನು ನೋಡ್ತಾ ಇದ್ದೀವಿ. ನೂರಕ್ಕೆ ನೂರು ಭಾಗ ಸಾಕಾರಗೊಳಿಸ್ತಾರೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.